ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ಅಭಿನಂದನೆಗಳು. ವೀಕ್ಷಕರೇ, ಈ ದಿನ ಕರುಂಗಾಲಿ ಮಾಲೆ ಬಗ್ಗೆ ಹೇಳ್ತಾ ಇದ್ದೀನಿ. ಕರುಂಗಾಲಿ ಮಾಲೆ ಅಶುದ್ಧಿ ಆಗಿದ್ದರೆ ಶುದ್ಧಿ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಕರುಂಗಾಲಿ ಮಾಲೆ ಹಾಕ್ಕೊಂಡು ನಾವು ಏನು ಮಾಡಬಾರ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲು ನಾವು ಇದನ್ನು ಕರುಂಗಾಲಿ ಮಾಲೆಯನ್ನು ಧರಿಸಿ ಇದು ನಾವು ಕಟ್ಟಿಂಗ್ ಮಾಡ್ಸೋಕ್ಕೆ ಹೋಗಬಾರ್ದು. ಅದಾದ ನಂತರ ಕರುಂಗಾಲಿ ಮಾಲೆನ ಧರಿಸಿ ನಾವು ಸಾವಿನ ಮನೆಗೆ ಹೋಗಬಾರ್ದು. ಅದಾದ ನಂತರ ಕರುಂಗಾಲಿ ಮಾಲೆ ಧರಿಸಿದವರು, ಹೊಸ್ದಾಗಿ ಮದುವೆ ಆಗಿರೋಂಥವ್ರು ಇದನ್ನ ಬಿಚ್ಚಿಟ್ಟು ಮಲಗಬೇಕು ಹಾಗೂ ಮಾಂಸಾಹಾರವನ್ನು ಸೇವಿಸಬಾರ್ದು. ಅಕಸ್ಮಾತು ನಾವು ಮಾಂಸಾಹಾರ ಸೇವಿಸ್ಬಿಟ್ಟು ಇಲ್ಲ ಕಟಿಂಗ್ ಮಾಡಿಸ್ತೋ ಮರ್ತುಬಿಟ್ಟು ಸಾವಿನ ಮನೆಗೆ ಹೋದೋ, ಈಗ ಹೋದಾಗ ನಮ್ಮ ಕರುಂಗಾಲಿ ಮಾಲೆ ಅಶುದ್ಧಿಯಾಗಿರುತ್ತೆ. ಇದನ್ನು ಶುದ್ಧಿ ಮಾಡ್ಕೊಳ್ಳೋಕ್ಕೆ ಏನು ಮಾಡಬೇಕು ಅಂತೇಳಿದ್ರೆ, ಒಂದು ಬೌಲಿನಲ್ಲಿ ನೀರು ತಗೋಬೇಕು. ಅದಕ್ಕೆ ಅಡುಗೆ ಅರಿಶಿಣ, ಒಂದು ಚಿಟಿಕೆ ಅಡುಗೆ ಅರಿಶಿಣ ಹಾಕಿ, ಆಮೇಲೆ ಒಂದೆರಡು ಕಲ್ಲುಪ್ಪು ಹಾಕಿ, ಹಾಲು ಒಂದು ಎರಡು ಮೂರು ಹನಿ ಹಾಲು ಹಾಕಿ, ಗೋಮೂತ್ರ ಇದ್ದರೆ ಗೋಮೂತ್ರ ಹಾಕಿ, ಇದೆಲ್ಲನೂ ಮಿಕ್ಸ್ ಮಾಡಿ ಅದರಲ್ಲಿ ಕರುಂಗಾಲಿ ಮಾಲೆನ ಹಾಕಿ ಹಾಕ್ಬಿಟ್ಟು ಅದನ್ನ ಒಂದು ಎರಡು ಸೆಕೆಂಡ್ ಬಿಟ್ಟು ಪುನಃ ಆ ಕರುಂಗಾಲಿ ಮಾಲೆನ ತೆಗೆದು ಅದನ್ನು ಶುದ್ಧವಾದ ನೀರಿನಲ್ಲಿ ತೊಳೆದು ಪುನಃ ಒಂದು ಬಟ್ಟೆಯಲ್ಲಿ ನೀಟಾಗಿ ಅದನ್ನ ಕ್ಲೀನ್ ಮಾಡಿ ಒರೆಸ್ಬಿಟ್ಟು ಪುನಃ ಧರಿಸೋದ್ರಿಂದ ಪುನಃ ಅದಕ್ಕೆ ಎನರ್ಜಿ ಸಿಗುತ್ತೆ, ಮರುಜೀವ ಬಂದಂಗೆ ಆಗುತ್ತೆ. ಅದಕ್ಕೆ ಪುನಃ ನಮಗೆ ಪಾಸಿಟಿವಿಟಿ ಕ್ರಿಯೇಟ್ ಆಗುತ್ತೆ ಕರುಂಗಾಲಿ ಮಾಲೆಯಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ಇನ್ನೊಂದು, ಇದು ಯಾವುದೂ ಸಿಕ್ಕಿಲ್ಲ, ನಾವು ಯಾವುದು ಇದು ಯಾವುದು ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರು ಒಂದು ತುಳಸಿ ಎಲೆನ ತೆಗೆದುಕೊಂಡು ಒಂದು ಬೌಲ್ ನೀರಲ್ಲಿ ಹಾಕಿ ಆ ಈ ಕರುಂಗಾಲಿ ಮಾಲೆ ಅದರೊಳಗೆ ಹಾಕಿ ಎಜ್ಬಿಟ್ಟು ಫುಲ್ಲು ಮುಳುಗಿಸಿ ತೆಗೆದುಬಿಟ್ಟು ಪುನಃ ನಾವು ಧರಿಸೋದ್ರಿಂದನೂ ಸಮೇತ ಪಾಸಿಟಿವ್ ಎನರ್ಜಿ ಇದರಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.